ನಮಸ್ಕಾರ ವೀಕ್ಷಕರೇ, ಎಲೈನ್ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗೊಂಬೆಯ ಅದ್ದೂರಿ ಶ್ರೀಮಂತದ ಕೆಲವು ಫೋಟೋಸ್ಗಳು ನೋಡೋಣ ಬನ್ನಿ. ಇಡೀ ತಾರಾಗಣನೆ ಸೇರಿತ್ತಂತಲೇ ಹೇಳ್ಬೋದು ಗೊಂಬೆ ಶ್ರೀಮಂತದಲ್ಲಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಗೊಂಬೆ ಶ್ರೀಮಂತ ಕಾರ್ಯಕ್ರಮದಲ್ಲಿ ಗಾಳಿಪಟ ಹೀರೋಯಿನ್ ಆದಂತಹ ಭಾವನ ಕೂಡ ಆಗಮನಿಸಿದರು ಹಾಗೂ ಅಂತರ್ಪಟ ಸೀರಿಯಲ್ನ ಎಲ್ಲ ಸ್ಟಾರ್ಸ್ ಕೂಡ ಬಂದಿದ್ದರು ಗೊಂಬೆ ಶ್ರೀಮಂತದಲ್ಲಿ. ಅಷ್ಟೇ ಅಲ್ಲದೆ ತುಂಬ ಗರ್ಭಿಣಿಯಾದಂತಹ ಕವಿತಾ ಗೌಡ ದಂಪತಿ ಸಮೇತ ಬಂದರು, ಚಂದನ್ ಅವ್ರ ಜೊತೆ ಬಂದಿದ್ದರು. ಬೆಸ್ಟ್ ಫ್ರೆಂಡ್ ಆಗಿರುವಂಥ ಅನುಪಮ ಗೌಡ ಹಾಗೂ ರಾಜಾರಾಣಿ ರಿಯಾಲಿಟಿ ಶೋ ಜಡ್ಜ್ ಆಗಿರುವಂತಹ ತಾರಮ್ಮ ಹಾಗೂ ರಾಜಾರಾಣಿ ರಿಯಾಲಿಟಿ ಶೋನ ಎಲ್ಲ ಕಂಟೆಸ್ಟೆಂಟ್ ಕೂಡ ಬಂದಿದ್ದರು. ಹಾಗೂ ಬಿಗ್ ಬಾಸ್ ಖ್ಯಾತಿಯ ಕಾರ್ತಿಕ್ ಅವರು ಕೂಡ ಗೊಂಬೆ ಶ್ರೀಮಂತಕ್ಕೆ ಬಂದಿದ್ದರು. ಈ ಇವೆಂಟ್ನ ನಡೆಸ್ಕೊಟ್ಟಿರೋದು ಬೇರೆ ಯಾರೂ ಅಲ್ಲ, ಚೈತ್ರ ವಾಸುದೇವ್ ಅವರು. ಆ್ಯಂಕರ್ ಆಗಿರುವಂಥ ಚೈತ್ರ ವಾಸುದೇವ್ ಇವೆಂಟ್ನ ನಡೆಸ್ಕೊಟ್ಟಿದ್ದಾರೆ. ಇವರು ಕೂಡ ಇಲ್ಲಿ ಆಗಮನಿಸಿದ್ರು ಗೊಂಬೆ ಶ್ರೀಮಂತಕ್ಕೆ. ತುಂಬ ಅದ್ದೂರಿಯಾಗಿ ಮಾಡಿಕೊಟ್ಟಿದ್ದಾರೆ ಇವೆಂಟ್ ಅಂತಲೇ ಹೇಳ್ಬೋದು. ಎಲ್ಲ ತಾರೆಯರು ಹಾಗೂ ಸ್ನೇಹಿತರು ಅವರಿಗೆ ಶುಭವಾಗಲಿ ಅಂತ ಹಾರೈಸಿದ್ದಾರೆ. ನಾವು ಕೂಡ ಗೊಂಬೆಯವರಿಗೆ ಶುಭ ಆಗಲಿ ಅಂತ ಹಾರೈಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.